Hi all, welcome back to the channel Anu's Lifestyle. ಇದು ಬಂದು ಲಾಸ್ಟ್ ವ್ಲಾಗ್ದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಅಂದರೆ ಅದೇ ಅದು ಸ ಮಂಡೇದು, ಇದು ಟ್ಯೂಸ್ಡೇದು. ಬೆಳಗ್ಗೆನೇ ಎದ್ದು ಇದು ಆ್ಯಸ್ ಯೂಶುವಲ್ ಲಾಸ್ಟ್ ವ್ಲಾಗಲ್ಲೇ ಹೇಳ್ದಂಗೆ ನೆಕ್ಸ್ಟ್ ಡೇ ಫಂಕ್ಷನ್ ಇತ್ತು ಅಂತ. ಏನು ಫಂಕ್ಷನಪ್ಪ ಅಂತಂದರೆ ಅಮ್ಮನ ಮನೆಯಲ್ಲಿ ಇವತ್ತು ಮುನೇಶ್ವರನ ಕಾರ್ಯಕ್ರಮ ಇಟ್ಕೊಂಡಿದ್ರು, ಹಾಗಾಗಿ ನಾವು ಎಲ್ಲ ಬಂದಿದ್ದಿದ್ದು. ಶಾರು ಅಂತೂ ಇಲ್ಲಿ ಎದ್ದಿದ ತಕ್ಷಣನೇ ಅವ್ರ ಅಜ್ಜಿ ಸೌಂಡ್ ಕೇಳಿಸಿದ ತಕ್ಷಣ ಹಾಲಿಗೆ ಬಂದ್ಬಿಟ್ಲವಳು. ನಾವು ಅಂದ್ಕೊಂಡ್ರೆ ಯಾಕೆ ನಮ್ಮಮ್ಮ ಇನ್ನೂ ನಮ್ಮನ್ನು ಎಬ್ಸೇ ಇಲ್ಲ ಎಬ್ಸೇ ಇಲ್ಲ, ಏಳು ಗಂಟೆ ಆಯ್ತಲ್ಲ ಟೈಮ್ ಆಯಿತು ಯಾಕೆ ಎಬ್ಸಿಲ್ಲ ಅಂತ ಅನ್ಕೊತಾ ಇದ್ವಿ. ಅಷ್ಟರಲ್ಲಿ ನಮ್ಮಮ್ಮ ಆಲ್ರೆಡಿ ಎದ್ದು ಮೂರು ಗಂಟೆಯಿಂದ ಪಾಪ ವೆಯ್ಟ್ ಮಾಡ್ತಾಯಿದ್ರಂತೆ. ಮೂರು ಗಂಟೆಯಿಂದ ಕರೆಂಟ್ ಹೋಗಿರೋದು. ಮೂರು ಗಂಟೆಯಿಂದ ವೆಯ್ಟ್ ಮಾಡ್ತಾನೆ ಅವರೇ, ಕರೆಂಟ್ ಬಂದಿಲ್ಲ ಅಂತ. ಹಾಗಾಗಿ ನಮ್ಮನ್ನೇನು ಎಬ್ಸಿಕ್ಕೆ ಹೋಗಲಿಲ್ಲ, ಮಲ್ಕೊಂಡ್ಲಿ ಬಿಡು ಅಂತ. ಆಮೇಲೆ ಎದ್ಮೇಲೆ ಡಿಸೈಡ್ ಮಾಡ್ಕೊಂಡ್ವಿ ಮಾಡೋದೋ ಬೇಡವೋ ಅಂತ. ಆಮೇಲೆ ಹೆಂಗೋ ಅಂದ್ಕೊಂಡಿದ್ದೀವಿ ಇನ್ನು ಮತ್ತೆ ಎಲ್ಲರೂ ಒಟ್ಟಿಗೆ ಸೇರಲ್ಲ ಅಂದ್ಬಿಟ್ಟು ಎಲ್ಲರೂ ಗ್ಯಾಸ್ ಮೇಲೇ ಇವತ್ತು ಸ್ನಾನ ಮಾಡ್ಕೊಬಿಡೋಣ, ಗ್ಯಾಸ್ ಮೇಲೆ ನೀರು ಕಾಯಿಸ್ಕೊಂಡು ಅಂತ ಗ್ಯಾಸ್ ಮೇಲೇ ನೀರು ಕಾಯಿಸಿ ಮನೇಲಿರೋರು ಎಲ್ಲರೂ ಪಿಳ್ಳೆ ಪಿಸ್ಕತದಿಂದ ಎಲ್ಲ ಹಿಡಿದು ಸ್ನಾನ ಮಾಡಿಕೊಂಡು ಇವಾಗ ಇಲ್ಲಿ ನೋಡಿ, ಇವಳು ಅಪ್ಪಿ ತಪ್ಪಿ ನನ್ನ ತಂಗಿಯಾಗಿ ಹುಟ್ಬಿಟ್ಟವಳೆ. ನಾನು ಅಕ್ಕನಾಗಾದರೂ ಹುಟ್ಟಬೇಕಾಗಿತ್ತು ಇವಳು, ಆವಾಗ ಸರಿ ಹೋಗ್ತಾಯಿತ್ತು. ಏನೋ ಹೋಗ್ರಪ್ಪ, ನಂಗಂತೂ ಗೊತ್ತಿಲ್ಲ, ಯಾವಾಗಲೂ ಅವಳು ನನ್ನನ್ನು ರೆಡಿ ಮಾಡೋದೇ ಆಗುತ್ತೆ. ಅವಳು ನೋಡ್ರಿ ಇನ್ನೂ ಅದೇ ವೇಷದಲ್ಲಿ ಅವಳೆ, ನನ್ನನ್ನು ಮಾತ್ರ ಇನ್ನೂ ರೆಡಿ ಮಾಡ್ತಾನೆ ಅವಳೆ. ಯಾ ಯಾವಾಗಲೂ ಹೇಳ್ತಾರೆ ನಿಮಗೂ ಕೇಳೋಕ್ಕೆ ಬೋರ್ ಆಗುತ್ತೆ, ಬಟ್ ನನಗಂತೂ ಅವಳನ್ನ ಎಷ್ಟು ಇದು ಮಾಡಿದ್ರು ನನಗೆ ಸಾಲಲ್ಲ, ಅಷ್ಟು ಒಂಥರ ಅವಳನ್ನ ಎಕ್ಸ್ಪ್ರೆಸ್ ಮಾಡೋಕ್ಕೆ ನನಗೆ ವರ್ಡ್ಸೇ ಇಲ್ಲ, ಆ ಥರ ಪ್ರೀತಿ ತೋರಿಸ್ತಾಳೆ ಅವಳು. ಈ ಕಡೆ ಫ ನಾನು ರೆಡಿ ಆಗ್ತಾಯಿದ್ದೆ, ಅಷ್ಟರಲ್ಲಿ ಎಲ್ರದ್ದು ರೆಡಿ ಆಗಿತ್ತು. ಮಕ್ಕಳದೆಲ್ಲ ರೆಡಿ ಆದಮೇಲೆ ತಾನೇ ನಾವು ರೆಡಿ ಆಗೋಕ್ಕಾಗೋದು. ಇಲ್ಲಿ ದೇವಸ್ಥಾನ ಹತ್ರನೂ ಪೂಜೆ ಮಾಡಿಸ್ಬೇಕಾಗಿತ್ತು. ಇವತ್ತೇ ಒಂದೇ ದಿವಸದಲ್ಲಿ ನಾವು ಮೂರು ಹತ್ರ ಮಾಡ್ತೀವಿ. ಎರಡು ಹತ್ರ ಫಸ್ಟ್ ಹೋಗಿ ಮಾಡ್ಕೊಂಬಂದ್ಬಿಟ್ಟು ಆಮೇಲೆ ಮೂರನೇ ಹತ್ರ ಎಲ್ಲರೂ ಸೇರಿ ಒಟ್ಟಿಗೆ ಮಾಡೋದು. ಹಾಗಾಗಿ ನಮ್ಮಪ್ಪ ಅವರು ಅಣ್ಣ ತಮ್ಮಂದ್ರೆಲ್ಲ ಇದ್ದಾರಲ್ವ, ಅವರು ಒಬ್ಬೊಬ್ರು ಒಂದೊಂದು ಕಡೆ ಮಾಡ್ತಾರೆ, ಆಮೇಲೆ ಒಟ್ಟಾಗಿ ಸೇರ್ಕೊಂಡು ಎಲ್ಲ ಮಾಡೋದು. ಈ ಶಾರುನು ನಮ್ಮಮ್ಮ ಹಣೆಲೂ ಅಷ್ಟೇ, ನನ್ನ ಹಣೆಲಿ ಯಾರ ಹಣೆಲಿದ್ರೂ ಅಷ್ಟೇ ಬಟ್ಟು ಕೀಳ್ತಾನೆ ಇರ್ತಾಳೆ. ಹಾಗಾಗಿ ಕಿತ್ತು ಸೈಡ್ಗಿಟ್ಟಿರು ನಮ್ಮಮ್ಮ ಬರೀ ಹಣೆಲಿದೆಯಾ ಅಂದ್ಬಿಟ್ಟು ನಾನು ತೊಗೊಬಂದು ನಮ್ಮಮ್ಮಂಗಿಟ್ಟು ಇದು ಮಾಡಿದೆ. ಇವಳ್ದು ಇನ್ನೂ ಮುಗ್ದಿಲ್ಲಪ್ಪ ನಂಗೆ ಅಲಂಕಾರ ಮಾಡೋದು. ಅವಳ ತಲೇಲಿರೋ ಬಟ್ಟೆ ಮಾತ್ರ ಬಿಚ್ಚಿಲ್ಲ, ನನಗೆ ಹೂವು ಮುಡ್ಸೋದು, ಜಡೆ ಹಾಕೋದು ಇದೇ ಆಗೋಯ್ತು ಇವಳ್ದು. ಇದಾಗ್ತಾಯಿದ್ದಂಗೆ ನಮ್ಮಪ್ಪ ಅವ್ರು ಕೋಳಿ ತೊಗೊಬರಕ್ಕೆ ಹೋಗಿದ್ರು. ಹಾಂ, ಮುನೇಶ್ವರನ್ ಮಾಡೋದಂದರೆ ಅವ್ರವ್ರ ಕೆಪಾಸಿಟಿ ಅಂತ ಹೇಳ್ತಾರೆ, ಒಬ್ಬೊಬ್ಬರು ಮರಿ ಹೊಡಿತಾರೆ. ನಮ್ಮ ಶಾಸ್ತ್ರದಲ್ಲಿ ಮರಿ ಹೊಡಿಯೋದೆಲ್ಲ ಏನಿಲ್ಲ, ನಾವು ಅವತ್ತಿಂದನೂ ಕೋಳಿನೇ ಕೊಯ್ದಿರೋದು, ಇವತ್ತು ಸಹ ಕೋಳಿನೇ ಕೊಯ್ಕೊಂಬಂತಾಯಿರೋದು. ಹಾಗಾಗಿ ಇಲ್ಲೋಗಿ ಕೋಳಿ ಕೊಯ್ದು ತೊಗೊಂಬಂದಿದ್ರು. ಮಕ್ಕಳೆಲ್ಲ ಹೊಟ್ಟೆ ಹಸ್ಕೊಂಡಿರ್ತಾರೆ ಅಂದ್ಬಿಟ್ಟು ನಮ್ಮಮ್ಮ ಮಕ್ಳಿಗೆ ಏನಾದರೂ ಫೀಡ್ ಮಾಡಿಸ್ಬೇಕಲ್ಲ, ಇಲ್ಲ ಅಂದರೆ ನಮ್ಗೇನು ಕೆಲಸ ಮಾಡೋಕ್ಕೆ ಬಿಡಲ್ಲ ಅವರು ಅಂದ್ಬಿಟ್ಟು ಇದು ಮಾಡ್ತಾರೆ.
ಇಲ್ಲಿ ನೋಡ್ತಾ ಇರ್ಬೋದು, ನವಿ ಇವಾಗ ಸ್ಯಾರಿ ಹಾಕ್ಕೊಂಡಿದ್ಲು. ಆಮೇಲೆ ಅವಳಿಗೆ ಏನು ಅನಿಸ್ತೋ ಏನಾಯಿತೋ, ನೀನು ಮಾತ್ರ ಸ್ಯಾರಿ ಹಾಕ್ಕೊಂಡಿಲ್ಲ ಅಂತ ಅವಳು ಸ್ಯಾರಿ ರಿಮೂವ್ ಮಾಡಿಬಿಟ್ಟಿದ್ಲು. ಈ ಕಡೆ ಮಕ್ಳು ಬರ್ತಾಯಿದ್ದಂಗೆ ಈ ಕಡೆ ನಮ್ಮಮ್ಮ ಊಟಕ್ಕೆ ಇಟ್ಕೊಟ್ಬಿಡ್ತೀನಿ ಅವ್ರಿಗೆಲ್ಲರಿಗೂ ಅಂದ್ಬಿಟ್ಟು ಅವ್ರಿಗೆಲ್ಲ ಊಟಕ್ಕೆ ಹಾಕ್ಕೊಟ್ಟಿದ್ರು. ಶಾರು ಅಂತೂ ಫುಲ್ಲು ದೊಡ್ಡ ಸರ್ಕಸ್ಸು, ಮನೆಯೆಲ್ಲ ಓಡಾಡ್ಕೊಂಡು ಆರಾಮಾಗಿದ್ಲು. ಅವಳು ಓಡಾಡೋದು ನೋಡ್ತಾ ಇದ್ರೇ ನಮಗೆಲ್ಲ ಖುಷಿಯಾಗುತ್ತೆ. ಯಾಕಂದರೆ ಇವಾಗ ಇರೋ ನಮ್ಮ ನಾಲ್ಕು ಜನ ಮಕ್ಕಳಲ್ಲೂ ನಮ್ಮ ಶಾರುನೇ ಸ್ವಲ್ಪ ಚಿಕ್ಕವಳು, ಸ್ವಲ್ಪ ಅಂದರೆ ಲಾಸ್ಟ್ ಮಗು ಅವಳೇ ಆಗೋದ್ರಿಂದ ಅವಳಂದರೆ ಸ್ವಲ್ಪ ಮುದ್ದು ಜಾಸ್ತಿ, ಪ್ರೀತಿ ಜಾಸ್ತಿ. ಇವಾಗ ನನ್ನ ಟರ್ನ್ ಮುಗೀತು. ಇವಾಗ ನಮ್ಮ ಪುಣ್ಯ ಇದ್ಕೊಂಡು ನಂಗೆ ಅನುಮಮ್ಮಿ ಥರನೇ ಬೇಕು ಜಡೆ ಅಂತ ಕೇಳಿದ್ಲಂತೆ. ಹಾಗಾಗಿ ಇವಾಗ ಅವಳನ್ನ ರೆಡಿ ಮಾಡ್ತಾವಳೆ. ಇನ್ನು ಎಲ್ರನ್ನೂ ರೆಡಿ ಮಾಡಿ ಅವಳು ಲಾಸ್ಟಿಗೆ ರೆಡಿ ಆಗೋದು. ಇಲ್ಲಿ ದೇವ್ರ ಪೂಜೆ ಸಹ ಆಗಿತ್ತು.
ಅಮ್ಮ ಅವ್ವ ಅವ್ವ.
ಅದಾದಮೇಲೆ ನಾನು ಊಟ ಬೇಡ ನನಗೆ ಒಂದೇ ಸರ್ತಿ ಪೂಜೆ ಮುಗಿಸ್ಕೊಂಬಂದು ಊಟ ಮಾಡ್ತೀನಿ ಅಂತ ಹೇಳಿದ್ರೆ ಇವಳು ಬಿಡಬೇಕಲ್ಲ ನಮ್ಮಮ್ಮ. ಹಾಗಾಗಿ ಇವಳು ತಟ್ಟೆ ಹಾಕೊಂಡು ರೋಡ್ಗೆ ತೊಗೊಂಬಂದ್ಬಿಟ್ಟಿದ್ಲು. ಇಲ್ಲ ನಾನು ಒಂದೆರಡು ತುತ್ತು ತಿನ್ನಿಸ್ತೀನಿ, ತಿಂದ್ಬಿಡು ನೀನು, ಮತ್ತೆ ಹೊಟ್ಟೆ ಹಸ್ಕೊತೀಯ ಅಂತ. ಅಯ್ಯೋ ದೇವ್ರು ಅವಳಿಗೆ ಯಾವಾಗ್ಲೂ ಅವಳ ಲೈಫ್ ಲಾಂಗ್ ಅವಳು ಎಷ್ಟು ಕಷ್ಟ ಬೀಳ್ತಾವಳೋ ಅಷ್ಟಕ್ಕೂ ಅವಳಿಗೆ ಬರೀ ಹ್ಯಾಪಿನೆಸ್ ಮಾತ್ರ ಕೊಡಲಿ ಅಂತ ನಾನು ದೇವ್ರ ಹತ್ರ ಪ್ರೇ ಮಾಡ್ಕೋತೀನಿ.
ಇಲ್ಲ ನೋಡ, ಚೆನ್ನಾಗೈತೆ.
ಇವಾಗ ನಮ್ಮ ಅಮ್ಮಂಗೂ ಫೀಡ್ ಮಾಡಿಸ್ತಾಳೆ.
ಹುಳಿ ಅಲ್ಲ ಮೀನು ಎಲ್ಲ ನಿಮ್ಮ ಅಜ್ಜಿ.
ಅದಾಗ್ತಾ ಇದ್ದಂಗೆ ಎಲ್ರದ್ದು ಊಟ ಆಯ್ತಲ್ವ, ಇನ್ನೇನು ಮತ್ತೆ ಲೇಟಾಗಿಬಿಡುತ್ತೆ ಅಂದ್ಬಿಟ್ಟು ಬಂದ್ವಿ. ಇವಾಗ ನಮ್ಮ ದೊಡ್ಡಪ್ಪ ಅವ್ರು ಬಂದು ಉತ್ನಳ್ಳಿ ಬೆಟ್ಟಕ್ಕೆ ಹೋಗ್ಬಿಟ್ಟು ಬಂದರು. ಈ ಕಡೆ ನಾವು ಬಾಗ್ಲೂರ್ ಹತ್ರ ಬಂದಿದ್ದೀವಿ. ಗೊತ್ತಿರೋರ್ಗಿದ್ರೆ ಗೊತ್ತಾಗುತ್ತೆ, ಗೊತ್ತಾಗ್ದಿದ್ದವ್ರಿಗೆ ಬಾಗ್ಲೂರು ಅಂತ ಈ ಊರು. ಈ ಊರಲ್ಲಿ ಬಂದು ಮುನೇಶ್ವರ ಮಾಡಿಕೊಂಡು ಆಮೇಲೆ ಹೋಗಿ ನಮ್ಮ ದೇವಸ್ಥಾನ ಹತ್ರ ಮಾಡೋದು. ಹಾಗಾಗಿ ಇಲ್ಲಿ ನಮ್ಮಮ್ಮ ಫ್ರೆಶ್ಶಾಗಿ ಬಂದೈತೆ ಹೂವು ತಗೋ, ನಾನು ನಿಂಗೆ ಕಟ್ಕೊಡ್ತೀನಿ, ಮನೆಗೆ ತೊಗೊಂಡೋಗಿ ಪೂಜೆ ಮಾಡ್ಕೊಳ್ಳಿವಂತೆ ನೀನು ಅಂತೇಳ್ಬಿಟ್ಟು ನಮ್ಮಮ್ಮ ಕನಕಾಂಬ್ರ ಹಾಕ್ಸ್ತಾಯಿದ್ರು. ನನಗಂತೂ ಮಕ್ಕಳನ್ನ ಆಗೋಲ್ಲ ಅಂದ್ಬಿಟ್ಟು ನಮ್ಮಮ್ಮ ನಾನೇ ಕಟ್ಕೊಡ್ತೀನಿ ತಗೋ ಅಂತೇಳಿ ಹೂವು ಇಲ್ಲಿ ತೂಕ ಹಾಕ್ಸ್ತಾಯಿದ್ರು. ಇಲ್ಲಿಂದ ಇದೇನು ತಂಬಿಟ್ಟು ಆರತಿ ಮಾಡಬೇಕಾಗಿತ್ತು, ತಂಬಿಟ್ಟು ಆರತಿನೂ ಮಾಡಲಿಕ್ಕಾಗಿಲ್ಲ. ಹಾಗಾಗಿ ಅಲ್ಲಿ ತಗೊಂಡು ಬೆಲ್ಲದ ಚಲ ತಗೊಂಡು ಇಲ್ಲಿ ದೇವಸ್ಥಾನ ಹತ್ರ ಬಂದ್ವಿ. ಇದೇ ದೇವಸ್ಥಾನ. ನಾವು ಚಿಕ್ಕ ಮಕ್ಳಿದ್ದಾಗ ಬರ್ತಾಯಿದ್ದಿದ್ದಕ್ಕೂ ಇವಾಗ ಬರೋದಕ್ಕೂ ತುಂಬ ವ್ಯತ್ಯಾಸ ಐತೆ. ನನ್ನ ತಂಗಿ ಅಂತೂ ನಮ್ಮ ಅಪ್ಪನ್ನ ಇದು ಮಾಡೋದೇ ಆಗುತ್ತೆ. ಯಾಕಂದರೆ ನಮ್ಮಪ್ಪ ಅಷ್ಟು ನನ್ನ ಹತ್ರ ಮಾತಾಡಲ್ಲ. It's okay, ಮಾತಾಡಿಲ್ಲ ಅಂದ್ರೂ ಏನೇ ಭಿನ್ನಾಭಿಪ್ರಾಯ ಇದ್ರೂ ನಮ್ಮಪ್ಪಂಗೆ ನಾನು ಮಗಳೇ, ನಮ್ಮ ನನಗೆ ನಮ್ಮಪ್ಪ ಅಪ್ಪನೇ. ಹೀಗೆ ಮಾತಾಡಿಕೊಂಡು ನಮ್ಮಪ್ಪ ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ಕರ್ಕೊಬರ್ತಾಯಿದ್ರಲ್ಲ, ಅದನ್ನೆಲ್ಲ ನೆನಪಿಸ್ಕೊಂಡು ಸ್ವಲ್ಪ ಬೇಜಾರಾಯಿತು. ಯಾಕೆ ನಮ್ಮ ದೇವರು ನಮ್ಮ ಅಪ್ಪಂಗೆ ಈ ಥರ ಕಷ್ಟ ಕೊಡ್ತಾವನೆ ಅಂತ ಗೊತ್ತಾಗ್ತಾಯಿಲ್ಲ. ನಮ್ಮ ಅಪ್ಪಂಗೆ ಏನೂ ತೊಂದರೆ ಆಗ್ದಿದ್ದಂಗೆ ಕಾಪಾಡಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ. ಇಲ್ಲಿ ಬಂದು ಒಳಗಡೆ ಎಲ್ಲರ ಹೆಸರಲ್ಲೂ ಅರ್ಚನೆ ಮಾಡಿಸ್ತಾ ಇದ್ದೀವಿ.
ಆಗಲೇ ಹೇಳ್ದಂಗೆ ತಂಬಿಟ್ಟು ಆರತಿ ಮಾಡಬೇಕಾಗಿತ್ತು. ತಂಬಿಟ್ಟು ಆರತಿನೇ ಮೇಯ್ನು. ಆಗಲೇ ಹೇಳ್ದಂಗೆ ಕರೆಂಟ್ ಎಲ್ಲ ಇರಲಿಲ್ಲಲ್ಲ, ಹಾಗಾಗಿ ಅಕ್ಕಿ ರುಬ್ಕೊಳ್ಳೋಕ್ಕೂ ಆಗಲ್ಲ. ಫುಲ್ಲು ನಮ್ಮ ಇಡೀ ಸುತ್ತಮುತ್ತ ಏರಿಯಾದಲ್ಲಿ ಎಲ್ಲೂ ಇರಲಿಲ್ಲ. ಮಿಲ್ಗೆ ಹಾಕ್ಸ್ಕೊಳ್ಳೋಣ ಅಂದರೆ ಮಿಲ್ಲಲ್ಲೂ ಸಹ ಆಗ್ತಾಯಿರಲಿಲ್ಲ. ಹಾಗಾಗಿ ಮಿಕ್ಸಿಗೂ ಆಗಲ್ಲ ಅಂದ್ಬಿಟ್ಟು ಬೆಲ್ಲದಾರ್ತಿ ಮಾಡ್ಕೊಂಬಂದ್ಬಿಡೋಣ, ಇನ್ನೊಂದು ಸರ್ತಿ ಹೆಂಗೋ ಮನೆ ಹತ್ರ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಬೆಲ್ಲದಾರ್ತಿನೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೆಲ್ಲ ತೊಗೊಂಬಂದು ಆರತಿಗೆ ಎಷ್ಟು ಬೇಕೋ ಅಷ್ಟು ಸಿಂಪಲಾಗಿ ರೆಡಿ ಮಾಡಿ ನಿನ್ನ ಪೂಜೆ ನಿನಗೆ ಅರ್ಪಿಸ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ದೇವ್ರಿಗೆ ಅರ್ಪಿಸಿ ನಾವು ಪೂಜೆ ಮುಗಿಸ್ಕೊಂಡು ಹೊರಡೋಣ ಅಂತ ಈ ಕಡೆ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಈ ಕಡೆ ನಮ್ದಾದಮೇಲೆ ಈ ಚಿಕ್ಕ ಮಕ್ಕಳೇ ಇರೋದ್ರಿಂದ ಇವ್ರ ಕೈಯಲ್ಲೇ ನಮ್ಮಮ್ಮಂಗೆ ಆರತಿ ಬೆಳಗ್ಸೋಕೆ ಆಸೆ. ಹಾಗಾಗಿ ಅವರಿಬ್ಬರನ್ನ ಕರೆಸಿ ಅವರಿಬ್ಬರ ಕೈಯಲ್ಲೇ ಬೆಳಗಿಸ್ತಾಯಿದ್ರು. ನಮ್ಮ ಪುನರ್ವಿಗಂತೂ ಎಲ್ಲದಕ್ಕೂ ಆ ಥರ, ಬಟ್ ಒಂಥರ ಕ್ಯೂಟ್ ಅನಿಸುತ್ತೆ ಮಕ್ಕಳು. ನಮ್ಮ ಪುನರ್ವಿ ನಮ್ಮ ಪುಣ್ಯಂಗೆ ಇದರಲ್ಲೆಲ್ಲ ತುಂಬ ಇಂಟ್ರೆಸ್ಟು. ನಮ್ಮ ಪುನರ್ವಿಗೆ ಇದೆಲ್ಲ ಹೊಸದಾಗಿರೋದ್ರಿಂದ ಏನು ಏನು ಅಂತ ನೋಡ್ತಾ ಇರ್ತಾಳೆ. ದೇವರು ಅವ್ರ ಫ್ಯೂಚರೆಲ್ಲ ಚೆನ್ನಾಗಿಟ್ಟಿರಲಿ, ಅವ್ರು ಅಂದ್ಕೊಂಡಿದ್ದೆಲ್ಲ ಅವ್ರಿಗೆ ನೆರವೇರಿಸಲಿ ಅಂತ ಅಂದ್ಕೊಂಡು ಮಕ್ಕಳಿಗೆ ದೇವ್ರದ್ದು ಯಾವಾಗಲೂ ಬ್ಲೆಸ್ಸಿಂಗ್ಸ್ ಇರಲಿ ಅಂತ ಕೇಳ್ಕೊತೀವಿ ಅಷ್ಟೆ. ಇದಾದಮೇಲೆ ಇಲ್ಲಿ ಬಂದು ಮೊಸರನ್ನ ಎಡೆ ಹಾಕಿ ಮನೆಯಿಂದಲೇ ಮೊಸರನ್ನ ಮಾಡ್ಕೊಂಬಂದಿರ್ತೀವಿ. ಸಪ್ಪೆಯನ್ನು ಏನಂತಾರೆ ತಳಗೆ ಅನ್ನ ಅಂತ ಕರಿತೀವಿ ನಮ್ಮ ಸೈಡು. ಅದನ್ನು ತೊಗೊಂಬಂದು ದೇವ್ರಿಗೆ ಎಡೆ ಹಾಕಿ ಮತ್ತು ದೇವ್ರಿಗೆ ಮರಿ ಹೊಡಿಯೋರು ಮರಿ ಹೊಡಿತಾರೆ, ಕೋಳಿ ಕೊಡೋರು ಕೋಳಿ ಕೊಡ್ತಾರೆ. ಇದಾದಮೇಲೆ ಮತ್ತೆ ಇನ್ನೇನು ಕಂಟಿನ್ಯೂ ಮಾಡೋದು ಅಂದ್ಬಿಟ್ಟು ದೇವಸ್ಥಾನ ಹತ್ರ ಈ ಬ್ಲಾಗ್ನ ಇಲ್ಲಿಗೆ ಏನು ಮಾಡೋಣ ಅಂದ್ಬಿಟ್ಟು ಇಲ್ಲಿ ಇದು ಮಾಡಿದೆ. ಮತ್ತು ಹೋಗ್ತಾ ಇವತ್ತು ಆ್ಯಸ್ ಯೂಶ್ವಲ್ ಟ್ಯೂಸ್ಡೇ ಆಗಿರೋದ್ರಿಂದ ಸಂತೆ ನಡೆಯುತ್ತೆ ಬಾಗ್ಲೂರಲ್ಲಿ. ಸಂತೆ ಒಂದು ರೌಂಡ್ ಹೋಗೋಣ, ಹೆಂಗೂ ಬಂದಿದ್ದೀವಲ್ಲ, ಸಂತೆ ನೋಡಿ ಜಾಸ್ತಿ ದಿವಸ ಆಗಿಬಿಟ್ಟಿತ್ತು. ಇನ್ನು ಮತ್ತೆ ಹಸ್ಬೆಂಡ್ ಮನೆಗೆ ಹೋದರೆ ಮತ್ತೆ ನಂಗೆ ಸಂತೆ ನೋಡ್ಲಿಕ್ಕೆ ಸಿಗಲ್ಲ ಅಂದ್ಬಿಟ್ಟು ಒಂದು ರೌಂಡ್ ಒಳಗಡೆ ಹೋಗೋಣ ಅಂದ್ಬಿಟ್ಟು ಬಂದು ಸಂತೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನನಗಂತೂ ಇದಂತೂ ಎಷ್ಟು ಮೆಮೊರೀಸ್ ಅಂದರೆ ಅಷ್ಟು ಮೆಮೊರೀಸು. ನಾನು ನಮ್ಮಮ್ಮ ಇಬ್ಬರೇ ಬರ್ತಾಯಿದ್ವಿ, ನಮ್ಮಪ್ಪ ಕಾಸು ಕೊಟ್ಟು ಕಳಿಸ್ತಾಯಿದ್ರು ಅಷ್ಟೇ. ಒಂಥರ ಸಂತೆ ಅಂದ್ರೇ ಏನೋ ಒಂಥರ ಎಮೋಷ್ನಲ್ ಅದು. ಅಲ್ಲಿ ಏನು ಬೇಕಾದರೂ ಸಿಗುತ್ತೆ ಅದೊಂಥರ. ಇವಾಗೆಲ್ಲ ಡಿ ಮಾರ್ಟು ಮಾರ್ಟ್ಗಳಾಗಿರೋದ್ರಿಂದ ಯಾರೂ ಸಂತೆಗೆ ಅಷ್ಟಾಗಿ ಹೋಗಲ್ಲ, ಬಟ್ ಅದ್ರ ಅಲ್ಲಿ ಸಿಗೋವಂಥ ಖುಷಿ ಮಾಲ್ಗಳಲ್ಲೆಲ್ಲ ಸಿಗಲ್ಲ ಅಂತ ನನ್ನ ಅನಿಸಿಕೆ. ಅಲ್ಲಿಂದ ಬರ್ತಾಯಿದ್ದಂಗೆ ಟೈಮ್ ಇರಲಿಲ್ಲ, ಇಲ್ಲಿ ದೇವಸ್ಥಾನದ ಹತ್ರ ಆಲ್ರೆಡಿ ಕಾಯ್ತಾಯಿದ್ರು. ಹಾಗಾಗಿ ಬೇಗ ಬೇಗ ಮಿಕ್ಸಿಗೆ ಹಾಕ್ಕೊಂಡು ಅಕ್ಕಿ ತಂಬಿಟ್ಟು ಮಾಡಿಕೊಂಡು ಬಿಸಿ ಬಿಸಿದೆ ದೇವಸ್ಥಾನ ಹತ್ರ ತೊಗೊಂಬಂದ್ಬಿಟ್ವಿ. ಇಲ್ಲಿ ದೇವಸ್ಥಾನ ಹತ್ರ ತೊಗೊಂಬಂದಿದ ತಕ್ಷಣ ನಾನು ನವಿ ಇಬ್ಬರು ಸೇರಿಕೊಂಡು ರೆಡಿ ಮಾಡಿ ಅದಕ್ಕೆ ಏನೇನು ಬೇಕೋ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ದೀಪ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಫಸ್ಟು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಬಿಟ್ಟು ಗೆಜ್ಜೆ ಬತ್ತಿ ಹಾಕಿ ಅದಕ್ಕೆ ತುಪ್ಪದಲ್ಲಿ ಬೇಕಾದರೆ ತುಪ್ಪದಲ್ಲಿ ಅಥವಾ ಅಡುಗೆ ಎಣ್ಣೆಲಿ ಬೇಕಾದರೂ ಯೂಸ್ ಮಾಡ್ಕೋಬೋದು. ಇದಕ್ಕೆ ಏನೇನು ಬೇಕೋ ಎಲ್ಲ ಅಲಂಕಾರ ಮಾಡಿಕೊಂಡು ಇಲ್ಲಿ ಇವರ ಅಣ್ಣ ತಮ್ಮಂದ್ರದ್ದೆಲ್ಲರೂ ಸೇರ್ಕೊಂಡು ಮಾಡ್ತಾ ಇರೋದ್ರಿಂದ ಅಲ್ಲಿ ಬಂದಿದ ತಕ್ಷಣ ಫಸ್ಟು ಯಲ್ಲಮ್ಮನ ದೇವಸ್ಥಾನದ ಹತ್ರ ಏನು ಹೋಗಲಿಲ್ಲ. ಇವತ್ತು ಮೇಯ್ನು ಮುನೇಶ್ವರಂದೇ ಆಗಿರೋದ್ರಿಂದ ಅಲ್ಲಿ ಸುಮ್ಮನೆ ಕೈ ಮುಕ್ಕೊಂಬಂದು ಇಲ್ಲಿ ಮಹಾಮಂಗಳಾರತಿ ತೊಗೊಂಡೋಗೋಣ ಅಂತ ಇಲ್ಲಿ ಬಂದಿದ್ದೀವಿ.
ಇಲ್ಲಿ ಮಹಾಮಂಗಳಾರತಿ ಆಗ್ತೈತೆ. ಎಲ್ಲರೂ ಒಟ್ಟೆ ಸೇರಿದ್ವಿ, ಹಾಗಾಗಿ ಒಂದೇ ಸತಿ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ವಿ. ಇಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತು ಆ ದೇವ್ರ ಹತ್ರ ಹೋಗಿ ಅಲ್ಲೊಂದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ದೇವ್ರ ಹತ್ರ ಬಂದು ಇಲ್ಲಿ ದೇವ್ರಿಗೆ ಕೈ ಮುಗಿದು ನಮ್ಮ ಏನಂತಾರೆ ನಮ್ಮ ಪ್ರಾಬ್ಲಮ್ಸ್ ಎಲ್ಲ ದೇವ್ರಿಗೆ ಒಪ್ಪಿಸಿ ಸಾಲ್ವ್ ಮಾಡಮ್ಮ ಅಂತ ಕೇಳಿಕೊಂಡು ಮತ್ತೆ ಈ ಕಡೆಯಿಂದ ಹೊರಡೋಣ ಅಂತ ದೇವಸ್ಥಾನ ಸುತ್ತು ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೆ. ಮತ್ತು ವಾಪಸ್ ಈ ಕಡೆ ಬಂದು ಆರತಿ ಏನಿತ್ತು, ನಮ್ಮ ನವಿ ಸ್ವಲ್ಪ ಸ್ಯಾರಿ ರಿಮೂವ್ ಮಾಡಿಬಿಟ್ಟಿದ್ಲು ಅಂತ ಹೇಳಿದ್ನಲ್ಲ, ಈ ಟೈಮಲ್ಲಿ ಸ್ಯಾರಿ ಹಾಕ್ಕೋಬೇಕಾಗಿತ್ತು, ಬಟ್ it's okay ಅಂದ್ಬಿಟ್ಟು ನವಿ ತಲೆ ಮೇಲೆ ತಂಬಿಟ್ಟಿಟ್ಕೊಂಡು ಆರತಿ ಸೊ ದೇವ್ರ ಸುತ್ತು ಮೂರು ಪ್ರದಕ್ಷಿಣೆ ಬರಬೇಕು. ಹಾಗಾಗಿ ದೇವ್ರ ಸುತ್ತು ಮೂರು ಪ್ರದಕ್ಷಿಣೆ ಬಂದು ಏನಂತಾರೆ ಚಪ್ರದ ಮೇಲೆ ಹಾಕಬೇಕು. ನಾವು ಫಸ್ಟೆಲ್ಲ ಸಪ್ರೇಟಾಗಿ ಇದು ದೇವಸ್ಥಾನ ಇಲ್ಲದೆ ಇರೋ ಟೈಮಲ್ಲಿ ಚಪ್ರ ಎಲ್ಲ ಹಾಕಿ ಗುಡಿ ಕಟ್ಟಿ ಮಾಡ್ತಾಯಿದ್ವಿ. ಇವಾಗ ಅದು ಸಪ್ರೇಟಾಗಿ ಮುನೇಶ್ವರನ ದೇವಸ್ಥಾನನೇ ಇರೋದ್ರಿಂದ ದೇವಸ್ಥಾನದ ಮೇಲೇ ಒಂದು ಸ್ವಲ್ಪ ಒಂದು ಪಂಚೆ ಹಾಕ್ಬಿಟ್ಟು ಹೊಂಗೆ ಸೊಪ್ಪು ಏನು ಬರುತ್ತೆ ಅದು ಮೇಯ್ನ್ ಅಂತ ಹೇಳ್ತಾರೆ ಗುಡಿ ಕಟ್ಟೋದಕ್ಕೆ. ಆ ಹೊಂಗೆ ಸೊಪ್ಪಿಂದಾನೇ ದೇವಸ್ಥಾನದ ಮೇಲೆಲ್ಲ ಹಾಕಿ ಅದು ಅವ್ರ ಪೂಜೆನ ಅವ್ರಿಗೆ ಕೊಡೋದಕ್ಕೆ ಏನೇನು ಬೇಕೋ ಅದೆಲ್ಲ ಅಲಂಕಾರ ಮಾಡಿ ಮೊದಲೇ ರೆಡಿ ಮಾಡಿ ಇಟ್ಟಿರ್ತೀವಿ. ನೆಕ್ಸ್ಟ್ ಟೈಮು ಇದಾದಮೇಲೆ ಯುಗಾದಿ ಹಬ್ಬ ಬರುತ್ತೆ. ಯುಗಾದಿ ಹಬ್ಬ ಆದಮೇಲೆ ಹಾಂ ಗಂಡನ ಮನೆಯಲ್ಲಿ ಮಾಡ್ತೀವಿ. ಅದನ್ನು ಸಹ ವೀಡಿಯೋ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ, ಅದಕ್ಕೆ ಯಾವ ಥರ ಚಪ್ರ ಹಾಕ್ತೀವಿ ನಾವು ಅಂದ್ಬಿಟ್ಟು. ಆ ಥರನೇ ಇಲ್ಲೂ ಹಾಕ್ತಾಯಿದ್ದು, ಬಟ್ ಇವಾಗ ಈ ದೇವಸ್ಥಾನ ಇರೋದ್ರಿಂದ ಹಾಕಲ್ಲ ಅಷ್ಟೇ. ಇಲ್ಲಿ ನವಿ ಇಲ್ಲೆಲ್ಲ ಕೋಳಿ ದೇವ್ರಿಗೆ ಅರ್ಪಣೆ ಮಾಡೋದಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ತಾಯಿದ್ಲು. ಅಲ್ಲಿ ಮಕ್ಕಳು ಆಲ್ರೆಡಿ ಹೊಟ್ಟೆ ಹಸ್ಕೊಂಡಿದ್ದಿದ್ರಿಂದ ನಮ್ಮಮ್ಮ ಮೂರು ಜನ ನಾಲ್ಕು ಜನಕ್ಕೂ ಫೀಡ್ ಮಾಡಿಸ್ತಾಯಿದ್ರು. ಮೊಸರನ್ನ ಸ್ವಲ್ಪ ಕಲಿಸ್ಬಿಟ್ಟು ಮಕ್ಕಳಿಗೆಲ್ಲ ಊಟ ಮಾಡಿಸ್ತಾಯಿದ್ರು. ಈ ಕಡೆ ಕೋಳಿ ಕಟ್ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಇದೆಲ್ಲ ಆ್ಯಕ್ಚುಲಿ ಸೋಷಿಯಲ್ ಮೀಡ್ಯಾದಲ್ಲಿ ಕೋಳಿ ಕಟ್ ಮಾಡೋದು, ಕುರಿ ಕಟ್ ಮಾಡೋದೆಲ್ಲ ತೋರಿಸ್ಬಾರ್ದು. ಹಾಗಾಗಿ ದೇವ್ರುಗಳಿಗೆ ಸುತ್ತು ಏನಂತಾರೆ ನಾಲ್ಕು ದಿಕ್ಕುಗಳಿಗೂ ಇಳೆ ತೆಗೆದು ಆಮೇಲೆ ಕಟ್ ಮಾಡಿ ಇಲ್ಲೇ ಚಿಕನ್ ಊಟ ಮಾಡಿ ತಿನ್ಕೊಂಡು ಹೋಗಬೇಕು ಅಂತ ಇದ್ದಿದ್ದು. ಹಾಗಾಗಿ ಇದು ಸಪ್ರೇಟಾಗಿ ಇದೇನಂತಾರೆ ದೊಡ್ಡ ಕೋಳಿ ಅಂತ ಏನಂತ ಕರೀತಾರೆ, ಇದು ಮಾಂಸದ ಕೋಳಿ. ಇದನ್ನು ಒಂದು ಇದನ್ನು ಸಾಂಬಾರು ಮಾಡ್ತಾಯಿದ್ದೀವಿ. ಆ ಕಡೆ ಚಿಕನ್ ಬಾಯ್ಲರ್ ಚಿಕನ್ ಬಂದು ಫ್ರೈ ಮಾಡ್ತಾಯಿದ್ವಿ. ತುಂಬ ರೆಸಿಪೀಸ್ ಮಾಡೋಕ್ಕೆ ಹೋದರೆ ಟೈಮ್ ಆಗೋಗ್ಬಿಡುತ್ತೆ. ಇವಾಗ ಆಲ್ರೆಡಿ ಟೈಮ್ ಆಗಿತ್ತು, ನವಿಗೆ ಮತ್ತೆ ಊರಿಗೆ ಹೋಗೋಕ್ಕೆ ಟೈಮ್ ಆಗುತ್ತೆ ಅಂತ. ಈ ಕಡೆ ಸಾಂಬಾರು ನಾನು ಮಾಡ್ತಾಯಿದ್ದೆ, ಆ ಕಡೆ ಫ್ರೈ ನವಿ ಮಾಡ್ತಾಯಿದ್ಲು. ಬರೀ ಇಲ್ಲಿ ಮಾಡ್ತಾಯಿದ್ದಿದ್ದಷ್ಟೇ ನಾವು. ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಅಕ್ಕ ಅವರೆಲ್ಲ ಸೇರಿಕೊಂಡು ಏನೇನು ಬೇಕೋ ಎಲ್ಲ ಪ್ರತಿಯೊಂದೂ ಪೇಸ್ಟೆಲ್ಲ ಮಾಡಿಟ್ಟಿದ್ರು. ಹಾಗಾಗಿ ಇಲ್ಲಿ ನಿಂತ್ಕೊಂಡು ಒಗ್ಗರಣೆ ಹಾಕ್ಕೊಟ್ಬಿಡು ನೀನು ಸಾಕು ಅಂತೇಳಿದರು. ಸರಿ ಅಂದ್ಬಿಟ್ಟು ಈ ಕಡೆ ಸಾಂಬಾರ್ಗಿಟ್ಟು ಆ ಕಡೆ ಫ್ರೈ ರೆಡಿ ಮಾಡ್ಕೊಂಡಿದ್ವಿ. ಮಕ್ಕಳಂತೂ ಫುಲ್ಲು ಮಣ್ಣಲ್ಲಿ ಆಡ್ತಾಯಿದ್ರು ಆಡ್ತಾಯಿದ್ವು. ಅವ್ರನ್ನ ಮತ್ತೆ ಹೋಗಿ ಸ್ನಾನ ಮಾಡಿಸ್ಕೊಬರ್ಬೇಕಾಯ್ತು. ಹಾಗಾಗಿ ಇಲ್ಲಿ ಏನೇನು ಬೇಕೋ ಎಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಆಮೇಲೆ ಮನೆಗೆ ಹೋಗೋಣ ಅಂತ ಈ ಕಡೆ ನವಿ ಫ್ರೈ ಮಾಡ್ತಾಯಿದ್ಲು, ಈ ಕಡೆ ಸಾಂಬಾರ್ಗಿಟ್ಟು ಅದನ್ನು ನಮ್ಮ ದೊಡ್ಡಮ್ಮನೆ ಮಿಕ್ಸ್ ಮಾಡ್ತಾಯಿದ್ರು. ಈ ಕಡೆ ಚೆನ್ನಾಗಿ ಕುದ್ದು ಕುದ್ದು ಫೈನಲ್ ಸ್ಟೇಜಿಗೆ ಬಂದಿತ್ತು. ಮಕ್ಕಳನ್ನ ಹಾಕೊಂಡು ರೆಸಿಪಿ ಎಲ್ಲ ಶೂಟ್ ಮಾಡೋಕ್ಕಾಗಲ್ಲ, ಏನು ಈ ಥರ ತೆಳ್ಳಗೈತೆ ಅಂತ ಅನಿಸ್ಬೋದು. ಯಾಕಂದರೆ ಇನ್ನೂ ಕಾಯಿ ಮಸಾಲೆ ಎಲ್ಲ ಏನೂ ಹಾಕಿರಲಿಲ್ಲ. ಕಾಯಿ ಮಸಾಲೆ ಎಲ್ಲ ಹಾಕ್ಬಿಟ್ರೆ ಮತ್ತೆ ಚಿಕನ್ ಬೇಯಲ್ಲ, ತಳ ಬುಡ ಹಿಡಿದ್ಬಿಡುತ್ತೆ. ಹಾಗಾಗಿ ಚಿಕನ್ ಎಲ್ಲ ಬೆಂದಮೇಲೆ ಕಾಯಿ ಮಸಾಲೆ ಹಾಕಿದ್ರೆ ಸಾಂಬಾರಂತೂ ಚೆನ್ನಾಗಿ ರೆಡಿ ಆಗಿರುತ್ತೆ.
ಏನೇ ಹೇಳಿ ಒಟ್ಟಾಗಿ ಹೊರಗಡೆ ಮಾಡ್ಕೊಂಡು ತಿಂದಷ್ಟು ರುಚಿಯಾಗಿ ಮನೆಯಲ್ಲಿ ನಾವು ಮಾಡಿ ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು ಅಷ್ಟು ಟೇಸ್ಟ್ ಅನಿಸಲ್ಲ. ಈ ಕಡೆ ಸಾಂಬಾರು ರೆಡಿ ಆಗ್ತಾಯಿತ್ತು, ಆ ಕಡೆ ಚಿಕನ್ ಫ್ರೈ ಸಹ ರೆಡಿ ಆಗ್ತಾಯಿತ್ತು. ಎರಡೂ ಮಾತ್ರ ಎಷ್ಟು ಯಮ್ಮಿ ಆಗಿತ್ತು ಅಂದರೆ ಅಷ್ಟು ಚೆನ್ನಾಗಾಗಿತ್ತು. ಇದು ಮುಗಿತಾ ಇದ್ದಂಗೆ ಮತ್ತೆ ದೇವಸ್ ಮನೆಗೆ ಹೋಗ್ಬಿಟ್ಟು ಮಕ್ಳಿಗೆಲ್ಲ ಡ್ರೆಸ್ ಚೇಂಜ್ ಮಾಡಿಸ್ಕೊಂಡು, ಡ್ರೆಸ್ ಚೇಂಜ್ ಅನ್ನೋದಕ್ಕಿಂತ ಸ್ನಾನ ಮಾಡಿಸ್ಕೊಂಡು ಬಂದು ಈ ಕಡೆ ಊಟಕ್ಕೆ ಕೂತ್ಕೊಂಡ್ವಿ. ನವಿಗೂ ಟೈಮ್ ಆಗಿಬಿಟ್ಟಿತ್ತು, ನನಗೂ ಟೈಮ್ ಆಗಿಬಿಟ್ಟಿತ್ತು. ಊಟ ಮಾಡ್ಕೊಂಡು ಹೊರಡೋಣ ಅಂದ್ಬಿಟ್ಟು ಕೂತ್ಕೊಂಡ್ವಿ. ಹ್ಞೂನಮ್ಮ ನೋಡು ತುತ್ತು ಎಲ್ಲೋಗಿದೆ ತುತ್ತು ತಿಂದಿರ ನೀನು? ಹ್ಞೂನಮ್ಮ. ಓ ತುತ್ತು ನೀನು ಪಚ್ಚಂಬಿಟ್ಟಿದ್ದೆ ಅವತ್ತು. ಪುನರ್ವಿ ಅಂತೂ ತೊಡೆ ಮೇಲೇ ಮಲ್ಕೊಂಬಿಟ್ಟಿದ್ಲು. ಮನೆಗೆ ಕರ್ಕೊಂಡೋಗಿ ಊಟ ಮಾಡ್ಸೋಣ ಬಿಡು ಅಂದ್ಬಿಟ್ಟು ನಾನೇನು ಅವಳನ್ನ ಎಬ್ಬರ್ಸೋಕೆ ಹೋಗಲಿಲ್ಲ. ಮತ್ತೆ ಎಬ್ಬರ್ಸಿದ್ರೆ ಫುಲ್ಲು ಗಲಾಟೆ ಮಾಡ್ತಾಯಿರ್ತಾಳೆ. ಹಾಗಾಗಿ ಈ ಕಡೆ ಸಖತ್ ಅಂದರೆ ಸಖತ್ ಟೇಸ್ಟಿಯಾಗಿ ರೆಡಿಯಾಗಿತ್ತು ಸಾಂಬಾರು. ಮತ್ತು ನುಚ್ಚೆಲ್ಲ ಹಾಕ್ಬಿಟ್ಟು ಮುದ್ದೆ ಮಾಡಿದರು. ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಅಷ್ಟು ಚೆನ್ನಾಗಾಗಿತ್ತು. ಎಲ್ಲರೂ ಯಾವಾಗಲೋ ಒಂದು ಸರ್ತಿ ಈ ಥರ ಮಾಡ್ಕೊಂಡು ತಿನ್ನೋದು, ಈ ಥರದ್ದೆಲ್ಲ ಮಿಸ್ ಮಾಡ್ಕೋಬಾರ್ದು. ನಾನು ಊರಿಗೆ ಹೋಗಿದ್ದಕ್ಕೆ ನನಗೂ ಖುಷಿ ಆಯಿತು, ಎಂಜಾಯ್ ಮಾಡ್ದಂಗೆ ಆಯಿತು ಎಲ್ಲರ ಜೊತೆ ಸೇರಿ ಅಂತ. ಮದುವೆ ಆದಮೇಲಂತೂ ಈ ಥರದ್ದೆಲ್ಲ ನಾನು ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊಬಿಟ್ಟಿದ್ದೆ. ಯಾಕಂದರೆ ನಮ್ಮ ಫ್ಯಾಮ್ಲಿ ನಮಗೇ ಹೆಚ್ಚು. ಇಲ್ಲಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದೇ ಒಂಥರ ಚೆಂದ. ದೊಡ್ಡಮ್ಮ ಚಿಕ್ಕಮ್ಮಂದರು ಎಲ್ಲ ಇರ್ತಾರೆ. ನಂಗೆ ಹೇಳ್ಬೇಕಂದ್ರೆ ಚಿಕ್ಕಮ್ಮಂದ್ರು ಯಾರೂ ಇಲ್ಲ, ಎಲ್ಲರೂ ದೊಡ್ಡಮ್ಮಂದ್ರೆ ಇರೋದು. ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ಬಂದ್ವಿ. ನವಿಗೆ ಆಲ್ಮೋಸ್ಟ್ ಟೈಮ್ ಆಗ್ಬಿಟ್ಟಿತ್ತು ಅಂತ ಅವಳು ರೆಡಿಯಾಗಿ ಮನೆಗೆ ಸ್ವಲ್ಪ ಹಸ್ಬೆಂಡ್ಗೆ ಸ್ವಲ್ಪ ಊಟ ತೊಗೊಂಡು ಅವಳು ಹೊರಟ್ಲು. ನಾನು ಹೊರಡೋಣ ಅನ್ನೋ ಅಷ್ಟರಲ್ಲಿ ಹಸ್ಬೆಂಡು ಬೇಡ ಟೈಮ್ ಆಗಿಬಿಟ್ಟೈತೆ, ಬೇಡ ಬಿಡು, ಮಕ್ಕಳನ್ನ ಹಾಕ್ಕೊಂಡು ಇಷ್ಟೊತ್ತಿನಲ್ಲಿ ಏನಕ್ಕೆ ಬರೋಕ್ಕೆ ಹೋಗ್ತೀಯ ಅಂದ್ಬಿಟ್ಟು ಅಲ್ಲೇ ಉಳ್ಕೊ ಇವತ್ತು, ನಾಳೆ ಬರೆಯುವಂತೆ ಅಂತ ಹೇಳಿದ್ರು. ಹಾಗಾಗಿ ಸರಿ ಬಿಡು ನಾಳೆನೇ ಹೋಗೋಣ ಅಂತ ಅಲ್ಲೇ ಉಳ್ಕೊಂಡು ನವಿ ಮಾತ್ರ ಊರಿಗೆ ಹೊಟ್ಲು. ನಾನು ಅಪರೂಪಕ್ಕೆ ಊರಿಗೆ ಹೋಗೋದು, ಮಂತ್ಲಿ ಒಂದು ಅಥವಾ ಒಂದೂವರೆ ತಿಂಗಳು ಆಗೇ ಆಗುತ್ತೆ. ಬಟ್ ಹೋದಾಗಂತೂ ಒಂದು ದಿನಕ್ಕಂತೂ ನಾನು ವಾಪಸ್ ಬರೋದೇ ಇಲ್ಲ, ಹಾಗಾಗ್ಬಿಡುತ್ತೆ. ಈ ವೇ ಈ ಸರ್ತಿ ಒಂದು ವೀಕೇ ಆಗೋಯ್ತು. ಮಂಡೇ ಹೋದೋಳು ನಾನು ಮತ್ತೆ ಸಂಡೇನೇ ವಾಪಸ್ ಊರಿಗೆ ಬಂದಿದ್ದು. ನಮ್ಮಮ್ಮ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ದಾಗುತ್ತೆ ಅಂದ್ಬಿಟ್ಟು ನವಿಗೂ ಬಾಯ್ ಮಾಡ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಬಿಟ್ಟು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವ್ಲಾಗ್ ಯಾಕೆ ಲೇಟಾಗಿ ಬರ್ತಾಯಿದೆ ಅಂದರೆ ವ್ಲಾಗ್ ತುಂಬ ಸಬ್ಸ್ಕ್ರೈಬರ್ಸ್ ಕಮ್ಮಿ ಆಗ್ತಾಯಿದ್ರೆ, ಯಾರೂ ನೋಡ್ತಾಯಿಲ್ಲ, ವ್ಯೂಸ್ ಬರ್ತಾಯಿಲ್ಲ ಅಂತ ತುಂಬ ಬೇಜಾರಾಗ್ತಾಯಿತ್ತು. ಹಾಗಾಗಿ ವ್ಲಾಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಎಷ್ಟಾಗುತ್ತೋ ಅಷ್ಟು ವ್ಲಾಗ್ ಟ್ರೈ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.